ಇವತ್ತ ಏನು ಕರ್ನಾಟಕ ರಾಜ್ಯದೊಳಗ ಹಿಂದುಳಿದ ವರ್ಗಗಳ ಏನು ಆಯೋಗ ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಏನು ಜಾತಿವಾರು ಗಣತಿ ಕಾಂತರಾಜ್ ಆಯೋಗ ಏನು ಮಾಡಿದ 2015ರಿಂದ ಇವತ್ತ ಅದು ಸರ್ಕಾರ ಸ್ವೀಕಾರ ಮಾಡಿದ. ಸ್ವೀಕಾರ ಮಾಡಿ ಈಗ ಕೂಡಲೇ ಅನುಷ್ಠಾನ ಮಾಡ್ಬೇಕಂತೇಳಿ ಇವತ್ತು ನಾವು ರಾಷ್ಟ್ರೀಯ ಸಮಾಜ ಪಕ್ಷದಿಂದ ಒತ್ತಾಯ ಮಾಡ್ಲಾತ್ತೀವಿ. ಏನು ಈ ದೇಶದೊಳಗ ಏನು ಮೊದಲು ಹಿಂದುಳಿದ ವರ್ಗಗಳ ಕಾಲಮ್ ಇಲ್ಲ ಜನಗಣತಿಯಲ್ಲಿ, ಮತ್ತೇನದ SC ST ಅದ ಮತ್ತು ಅಲ್ಪಸಂಖ್ಯಾತರದ ಅದ. ಅದೇ ಮಾದರಿಯಲ್ಲಿ OBC ಕೂಡ ಇರಬೇಕು. OBC ಜನಸಂಖ್ಯೆ ಗಣಿಬೇಕು. ಏನು ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಅದ, ಸರ್ಕಾರಕ್ಕೆ ಅನೇಕ ಬಾರಿ ಸೂಚನೆ ಮಾಡ್ಯದ, ಏನು OBCಗಳ ಸಂಖ್ಯೆ ಅಂಕೆ ಸಂಖ್ಯೆಯನ್ನು ಕೊಡ್ಬೇಕಂತೇಳಿ ಅನೇಕ ಬಾರಿ ಸರ್ಕಾರಕ್ಕೆ ಸೂಚನೆ ಮಾಡಿದ್ರು ಕೂಡ ಈ ದೇಶದಲ್ಲಿ ಆಗಿಲ್ಲ. ಕಳೆದ ಏನು ಹಿಂದೆ 1881ರಿಂದ 1931ರವರೆಗೂ ಬ್ರಿಟಿಷ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ OBCಗಳ ಸಂಖ್ಯೆ ಗಣನೆ ಆಗ್ತಿತ್ತು, ಅದು ಕನ್ಸಿಡರ್ ಮಾಡ್ತಿದ್ರು. ಈಗ ಏನು ಸ್ವತಂತ್ರ ಆದ ನಂತರ ಈ ದೇಶದಲ್ಲಿ OBCಗಳಿಗೆ ಏನು ಸೂಕ್ತ ಸ್ಥಾನಮಾನಗಳಿಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ವಿಧದಲ್ಲಿ ಅತ್ಯಂತ ಹಿಂದುಳಿದಂಥ ಜನ ಆಗೈತೆ. ಆದ ಕಾರಣ ಅವ್ರದ್ದೊಂದು OBCಗಳ ಸಂಖ್ಯೆ ಗಣನೀಯ ಮಾಡ್ಕೋಬೇಕು. ಈ ಹಿಂದೆನೂ ಕೂಡ ಬಿಹಾರ್ ರಾಜ್ಯದಲ್ಲಿ ಏನು ಜಾತಿ ಗಣತಿ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿ ಅದನ್ನ ಅನುಷ್ಠಾನ ಮಾಡಿದಾರ. ಅದೇ ಮಾದರಿಯಲ್ಲಿ ಇವತ್ತು ಏನು ಕರ್ನಾಟಕದಲ್ಲೂ ಕೂಡ ಕಾಂತರಾಜ್ ಆಯೋಗ ಏನು ಆಗಿದೆ, ಅದು ಬಿಹಾರ್ಕಿಂತನೂ ವಿಭಿನ್ನ ವಿಶೇಷತೆ ಅದ. 50 ವಿಷಯಗಳನ್ನು ಒಳಗೊಂಡು ಅದು ಕಾಂತರಾಜ್ ಆಯೋಗ ವರದಿ ಸಿದ್ಧಪಡಿಸಿದ್ದಾರೆ. ಕೂಡಲೇ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನಂತಂದ್ರೆ ಅದನ್ನು ಕೂಡಲೇ ಅನುಷ್ಠಾನ ಮಾಡಿಸಿ ಜಾರಿಗೆ ತರಬೇಕು ಮತ್ತು ಸುಪ್ರೀಂ ಕೋರ್ಟಿಗೆ ಅದರ ದತ್ತಾಂಶವನ್ನು ಕೊಡಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ. ನನ್ನ ಹೆಸರು.
ಸರ್, ಈಗ ಒಂದು ವೇಳೆ ಅದು ಯಾವುದು ಆಗ್ಲಿಲ್ಲ ಅಂದ್ರೆ ಮುಂದೆ ನಿಮ್ದು ಏನು ಬರುತ್ತೆ?
ಒಂದ್ ವೇಳೆ ಸರ್ಕಾರ ಕೂಡಲೇ ಮಾಡದಿದ್ರೆ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಅಲ್ಲದೆ ಈ OBC ಜನರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲ ತೆಗೆದುಕೊಂಡು ಸಭೆಗಳ ಮಾಡಿ ಅವ್ರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ರಾಷ್ಟ್ರೀಯ ಸಮಾಜ ಪಕ್ಷದ ವತಿಯಿಂದ ಮಾಡ್ತೀವಿ ಅಂತೇಳಿ ಹೇಳಕ್ ಬಯಸ್ತೀನಿ.
ಸರ್, ಒಟ್ಟಾರೆ ಎಷ್ಟು ಬೇಡಿಕೆಗಳು ಇಟ್ಕೊಂಡು ಹೋರಾಟ ಮಾಡ್ತಾರೆ?
ಐದು. ಏನ್ ಸರ್?
ಏನು ಬೇಡಿಕೆ?
ನಮ್ಮ ಬೇಡಿಕೆಗಳು.
ಐದು
ನಮ್ದೀಗ ಒಂದು 5 ಬೇಡಿಕೆ ಅದಾವ ಸರ್.
ಯಾವ್ಯಾವ ರೀ?
ಈಗ ಏನು ರಾಜಕೀಯವಾಗಿ ಈ OBCಗಳಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಸ್ಥಾನಮಾನಗಳು ಸಿಗಬೇಕು. ಮತ್ತು ಈಗ ಈ ಹೈದರಾಬಾದ್ ಕರ್ನಾಟಕ ಭಾಗದನ್ನು ಕೂಡ ವಿಶೇಷವಾಗಿ ಇಲ್ಲಿಂದ ರೋಸ್ಟರ್ ಪದ್ಧತಿಯನ್ನು ಅನ್ವಯಿಸಿ ಈ ಭಾಗದ ಏನು ಮೀಸಲಾತಿ ಕೊಡುವಂತ ಕೆಲಸ ಆಗ್ಬೇಕು ಅನ್ನೋಂಥ ವಿಷಯ.
ನಿಮ್ಮ ಹೆಸರು?
ನನ್ನ ಹೆಸರು ದೇವೇಂದ್ರ ಕೆ ಚಿಗರಳ್ಳಿ ಅಂತೇಳಿ ರಾಷ್ಟ್ರೀಯ ಸಮಾಜ ಪಕ್ಷದ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ.